Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು N T A U G C NET two thousand twenty five ಮತ್ತು Karnataka SET two thousand twenty five paper one teaching and research aptitude ಕುರಿತು ಹೈಯರ್ ಎಜುಕೇಷನ್ ಸಿಸ್ಟಮ್ ಮೇಲೆ ಐವತ್ತು ಎಮ್ ಸಿ ಕ್ಯೂನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಯೂನಿಟ್ನಿಂದ ಐದು ಐದು ಪ್ರಶ್ನೆಗಳು ಬಂದೇ ಬರ್ತವೆ. ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ನೀವು ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ದೇ ಆದಲ್ಲಿ ಸೊ ಹೈಯರ್ ಎಜುಕೇಷನ್ ಸಿಸ್ಟಮ್ ಕುರಿತು ಯಾವ ರೀತಿ ಎಮ್ ಸಿ ಕ್ಯೂ ಬರ್ತಾ ಇದ್ದಾವೆ ಎಂಬುದು ನಿಮಗೆ ಗೊತ್ತಾಗ್ತಾ ಇದೆ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಯು ಜಿ ಸಿ ನೆಟ್ ಮತ್ತು ಕೆ ಸೆಟ್ ಪೇಪರ್ ಒನ್ಗಾಗಿ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ದೀರಾ, ಸೊ Global Online Kannada ವತಿಯಿಂದ ನಾವು ಕಂಪ್ಲೀಟ್ ಕೋರ್ಸನ್ನು ಲಾಂಚ್ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸ್ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನ ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸ್ ಮತ್ತು five thousand plus M C Q P D F ಅನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗಿದ್ದೆ ಆದಲ್ಲಿ ಪೇಪರ್ ಒನ್ನಲ್ಲಿ ನೀವು ಮೂವತ್ತೈದಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನ ಸಾಲ್ವ್ ಮಾಡೇ ಮಾಡ್ತೀರಾ, ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಈ ಒಂದು ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಲಭ್ಯವಿದೆ. ಈ ಒಂದು ಕೋರ್ಸ್ನ ಫೀಸ್ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್. ಈ ಒಂದು ಕೋರ್ಸ್ನ actual fees three thousand rupees, but ಇವಾಗ ನಾವು ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಒಂದು ಕೋರ್ಸನ್ನು ನಿಮಗೆ ಕೊಡ್ತಾ ಇದ್ದೀವಿ. ಜೊತೆಗೆ ನೀವೇನಾದರೂ ಯು ಜಿ ಸಿ ನೆಟ್ ಕೋರ್ಸನ್ನು ಜಾಯ್ನ್ ಆದರೆ K SET paper one course ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನೀವು pay you paper one K SET course join ಆದರೆ U G C NET paper one course ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇಂಟ್ರೆಸ್ಟ್ ಇದ್ರೆ ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದರೆ ಕೆ ಸೆಟ್ನ ಕೋರ್ಸ್ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ನಿಮಗೆ ಲಭ್ಯವಾಗ್ತಾ ಇದೆ. U G C NET paper one ಅಂತ ಸರ್ಚ್ ಮಾಡಿದರೆ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಒಂದು ಕೋರ್ಸ್ ನಿಮಗೆ ಲಭ್ಯವಾಗ್ತಾ ಇದೆ. ಸೊ ಈ ಒಂದು ಆ್ಯಪ್ನಿಂದಲೇ ನೀವು ಜಾಯಿನ್ ಕೂಡ ಆಗ್ಬೋದು. ಅದೇ ರೀತಿ ಪೇಪರ್ ಟೂ ಆಗಿ ತುಂಬಾ ಕಡಿಮೆ ಬೆಲೆಯಲ್ಲಿ ಎಮ್ ಸಿ ಕ್ಯೂ set ಮತ್ತು ನೋಟ್ಸನ್ನು ಕೊಡ್ತಾ ಇದ್ದೀವಿ. ಈ ಕೆಳಗೆ ಕೊಟ್ಟಿರುವ ಎಲ್ಲ ವಿಷಯಗಳ ಮೇಲೆ ಜಾಯಿನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಕೂಡ ನೀವು ಮಾಡ್ಬೋದು. ಸೊ ಹಾಗಾದರೆ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ನೀವು ಜಾಯಿನ್ ಆಗ್ಬೋದು. Yes, now let us move to the questions. First question is, which of the following was the first private institution to be granted the status of deemed university in nineteen seventy six? So ಇಲ್ಲಿ ಪ್ರಶ್ನೆ ಏನಿದೆ, ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಡೀಮ್ಡ್ ವಿಶ್ವವಿದ್ಯಾಲಯದ ಸ್ಥಾನವನ್ನು ಪಡೆದ ಸ್ಥಾನಮಾನವನ್ನು ಪಡೆದ ಮೊದಲ ಖಾಸಗಿ ಸಂಸ್ಥೆ ಯಾವುದು ಅಂತ. So four options are given. Option A Manipal Academy of Higher Education, option B Symbiosis Institute Pune, option C Thapar University Patiala, option D Amity University Noida. Yes, here the right answer is option A Manipal Academy of Higher Education. So ಈ ಒಂದು Manipal Academy of Higher Education, it is also known as the Manipal University. So it is a private research institute deemed to be university located the in uh, in the town of Manipal, Udupi in Karnataka. So ಈ ಒಂದು Manipal Univer Academy of Higher Education, ಇದನ್ನು ನಾವು ಮಣಿಪಾಲ್ ಯೂನಿವರ್ಸಿಟಿ ಅಂತಾನೂ ಕೂಡ ಕರಿತೀವಿ. ಇದೊಂದು ಪ್ರೈವೇಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಆಗಿದೆ, ಇದು ಮಣಿಪಾಲ್ನಲ್ಲಿದೆ.
So it has branch campuses in Dubai and Mangalore. So ಇದು ಇದ್ರ ಜೊತೆಗೆ ಇದು ದುಬೈ ಮತ್ತೆ ಮಂಗಳೂರಿನಲ್ಲಿ ಬ್ರಾಂಚಸ್ ಕೂಡ ಇದಾವೆ. So it has also sister campuses in Sikkim and Jaipur. Question number two, which of the following authorities is not empowered to bring a university into existence? So ವಿಶ್ವವಿದ್ಯಾಲಯವನ್ನು ಅಸ್ತಿತ್ವಕ್ಕೆ ತರಲು ಈ ಕೆಳಗಿನ ಯಾವ ಅಧಿಕಾರಿಗಳಿಗೆ ಅಧಿಕಾರ ಇಲ್ಲ? Option A state government, option B central government, option C U G C, option D none of the above. Yes, here the right answer is option C is correct, U G C. So ಇಲ್ಲಿ ವಿಶ್ವವಿದ್ಯಾನಿಲಯವನ್ನು ಅಸ್ತಿತ್ವಕ್ಕೆ ತರಲು ಯು ಜಿ ಸಿಗೆ ಅಧಿಕಾರ ಇಲ್ಲ, but U G C provide grants to the universities, it provides funds. So ಇದು ಯು ಜಿ ಸಿ ಏನ್ ಮಾಡುತ್ತೆ, ಎಲ್ಲ ವಿಶ್ವವಿದ್ಯಾನಿಲಯಗಳಿಗೆ ಫಂಡ್ ಅನ್ನ ನೀಡ್ತಾ ಇದೆ. The University Grant Commission of India, it is a statutory body and it was set up according to the Act U G C Act nineteen fifty-six. It comes under the Ministry of Human Resource Development. Now it is known as the Ministry of Education, and it was founded in nineteen fifty-six. The headquarters is in New Delhi. So objectives are coordination, determination and maintenance of standards of university education. Question number three, which of the following core values among the institutions of higher education are promoted by N A C? N A C, N A C stands for National Assessment and Accreditation Council. So here the right answer is option B. A, B and C are correct. Contributing to national development, fostering global competencies among the students, inculcating a value system among students and teachers. These three options are correct here. So question number four, the South Asian University is located at? Dakshina Asia Vishwavidyalaya ಎಲ್ಲಿದೆ? Option A New Delhi, option B Jaipur, option C Kathmandu, option D Islamabad. Yes, here the right answer for this question is option A New Delhi is the right answer. So South Asian University, it is an international university and it was sponsored by eight member states of South Asian Association for Regional Cooperation, SAARC. So the eight countries are Afghanistan, Bangladesh, Bhutan, India, Maldives, Nepal, Pakistan and Sri Lanka. Question number five, which of the which, uh, which of the following satellite channel was launched on twenty-sixth January two thousand three uh, for the spread of technical growth and development of distance education in India? ಭಾರತದಲ್ಲಿ ತಾಂತ್ರಿಕ ಅಭಿವೃದ್ಧಿ ಮತ್ತು ದೂರ ಶಿಕ್ಷಣದ ಅಭಿವೃದ್ಧಿಗಾಗಿ ಈ ಕೆಳಗಿನ ಯಾವ ಉಪಗ್ರಹ ಚಾನೆಲ್ ಅನ್ನ ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಮೂರರಂದು ಪ್ರಾರಂಭಿಸಲಾಯಿತು? Option A Eklavya, option B Dronacharya, option C Jnanadarshan, option D Jnanavani. Yes, here the right answer is option A Eklavya is the right answer.
So Eklavya Technological Channel, it is a distant learning. Uh, it is joint initiative between the I I T and I G N O, and it was inaugurated by Professor Murli Manohar Joshi, Honorable Minister H R D, S and T and Ocean Development on twenty-sixth January two thousand three. The objective of Eklavya Technological Channel is to bring the audience the actual, uh, I I T classrooms virtually at their doorsteps. And this, uh, channel is dedicated to technical education, and the channel is designed to carry out video courses in different disciplines. Currently, there are eight complete courses are being r-, run in parallel, and these are contributed by I I T Delhi, I I T Kharagpur and I I T Madras. So question number six, uh, another name, name of basic education is, ಮೂಲ ಶಿಕ್ಷಣದ ಇನ್ನೊಂದು ಹೆಸರು, another name of basic education or Nai Talim is, ಮೂಲ ಶಿಕ್ಷಣ ಅಥವಾ ನೈ ತಾಲೀಮ್ನ ಇನ್ನೊಂದು ಹೆಸರು. Option A compulsory education, option B new education policy, option C Wardha education plan, option D Sarva Shiksha Abhiyan. Yes, here the right answer is option C Wardha education plan. So this is also known as the Nai Talim or basic education. Question number seven, the University of Allahabad was founded in the year. So Allahabad ವಿಶ್ವವಿದ್ಯಾಲಯವನ್ನ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? The right answer is option A eighteen eighty-seven. So the University of Allahabad, it is a public central university located in Allahabad in Uttar Pradesh, and it was established on twenty-three September eighteen eighty-seven. It is the fourth oldest modern university in India. Question number eight, destiny of India is being shaped in her classroom. This is stated in option A National Policy on Education, option B Na-, Knowledge, National Knowledge Commission, option C Education Commission, option D University Education Commission. Yes, here the right answer is option C Education Commission nineteen sixty-four sixty-six. So the destiny of India, it is shaped in her classroom, has been pointed out by Education Commission nineteen sixty-four sixty-six. Question number nine, E H E I stands for. So the right answer is option B, Equity in Higher Education Index. Option B is correct, Equity in Higher Education Index. Question number ten, the first in inter-university center which was established by U G C in nineteen eighty-four is ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಆ, ಸ್ಥಾಪಿಸಲಾದ ಮೊದಲ ಅಂತರ್ ವಿಶ್ವವಿದ್ಯಾಲಯ ಕೇಂದ್ರ ಯಾವುದು? So the right answer is option C, Inter University Accelerator Center. So ಇದನ್ನ ನ್ಯೂಕ್ಲಿಯರ್ ಸೈನ್ಸ್ ಸೆಂಟರ್ ಅಂತ ಕೂಡ ಕರಿತೀವಿ. ಸೊ ಇದು ಯು ಜಿ ಸಿ ಅವರಿಂದ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪಿಸಿದ ಮೊದಲ ಒಂದು ಇಂಟರ್ ಯೂನಿವರ್ಸಿಟಿ ಆಗಿದೆ. So Inter University Accelerator Center I U A C was set up by the University Grant Commission as the first inter-university center called Nuclear Science Center after due approval of the Planning Commission and the Prime Minister in October nineteen eighty-four. The basic objective of Inter-University Accelerator Center is to provide front-ranking accelerator-based research facilities to create possibilities for internationally competitive research within the university system. Question number eleven, India Indian Institute of Mass Communication is located in. So ಈ ಒಂದು Indian Institute of Mass Communication ಎಲ್ಲಿದೆ ಅಂದ್ರೆ option A Ahmedabad, option B New Delhi, option C Hyderabad, option D Jaipur. Yes, here the right answer is option B, New Delhi is the right answer. So Indian Institute of Mass Communication, it is an it is an Indian media center of learning and it is funded, funded by funded and promoted by the Government of India, New Delhi. Question number twelve, the main objective of National Mission on Teachers and Training is to is to improve. ಶಿಕ್ಷಕರ ರಾಷ್ಟ್ರೀಯ ಮಿಷನ್ ಮತ್ತು ತರಬೇತಿಯ ಮುಖ್ಯ ಉದ್ದೇಶ ಏನು? Option A students enrollment, option B quality of teaching, option C women education, option D all of the above. Yes, here the right answer is option B quality of teaching, ಬೋಧನೆಯ ಗುಣಮಟ್ಟ. Question number thirteen, the name of the plan to increase enrollment in the higher education institution is. ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ದಾಖಲಾತಿಯನ್ನು ಹೆಚ್ಚಿಸುವ ಯೋಜನೆಯ ಹೆಸರು. ಆಪ್ಷನ್ ಎ ರೂಸಾ, ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಅಭಿಯಾನ್, option B Sarva Shiksha Abhiyan, option C both A and B, option D none of the above. Yes, here the right answer is RUSA, ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಅಭಿಯಾನ್. ಸೊ ಈ ಒಂದು ಯೋಜನೆ ಉನ್ನತ ಶಿಕ್ಷಣ ಶಿಕ್ಷಣದಲ್ಲಿ ಆ ದಾಖಲಾತಿಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿತ್ತು. ಸೊ ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಅಭಿಯಾನ್, it is holistic scheme of development for higher education in India. It was initiated in the year two thousand thirteen by M H R D. It was centrally sponsored schemes aims at providing strategic funding to higher educational institutions. And remember, it was launched by Manmohan Singh. Question number fourteen, uh, which of the following is known as Calcutta University Commission? ಕೆಳಗಿನವುಗಳಲ್ಲಿ ಯಾವುದು ಕಲ್ಕತ್ತಾ ವಿಶ್ವವಿದ್ಯಾಲಯ ಆಯೋಗ ಎಂದು ಕರೆಯಲ್ಪಡುತ್ತದೆ? Option A Sadler Commission, option B Kothari Commission, option C Hunter Commission, option D Wood's Dispatch. Yes, here the right answer is option A Sadler Commission. It is also known as the Calcutta University Commission.
Yes, question number fifteen, A P I stands for. A P I ಅಂತಂದ್ರೆ the right answer is option B, Academic Performance Indicator. So A P I, it is the common abbreviation for Academic Performance Indicator, the measure that gives away the growth of student, teacher or an institution. It was introduced in the year two thousand ten by U G C. Question number sixteen, which of the following organizations set up the National Assessment and Accreditation Council? ಕೆಳಗಿನ ಯಾವ ಸಂಸ್ಥೆಯು ಈ ಒಂದು National Assessment and Accreditation Council ಅನ್ನ ಸ್ಥಾಪನೆ ಮಾಡಿತ್ತು? The right answer is option B, U G C, University Grant Commission. So N A C, National Assessment and Accreditation Accreditation Council. Uh, it is an organization that assesses and accredits the higher education institutions in India, and it is an autonomous body and funded by U G C. The headquarters is in Bengaluru. Founded in the year nineteen ninety-four. Question number seventeen, first open university in India was. ಭಾರತದ ಮೊದಲ ಮುಕ್ತ ವಿಶ್ವವಿದ್ಯಾಲಯ. Option A, Andhra Pradesh Open University. Option B, Indira Gandhi National Open University. Option C, Delhi University. Option D, none of the above. Yes, here the right answer is option A, Andhra Pradesh Open University, Andhra Pradesh Mukta Vishwavidyalaya. Yes, Doctor B R Ambedkar Open University in Hyderabad, Andhra Pradesh. It was set up in on twenty-six August nineteen eighty-two. It is the first open university in India. Yes, question number eighteen. Uh, which of the following was the first private institution to be granted the status of deemed university in nineteen seventy-six? ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಡೀಮ್ಡ್ ವಿಶ್ವವಿದ್ಯಾಲಯ ಸ್ಥಾನವನ್ನು ಪಡೆದ ಮೊದಲ ಖಾಸಗಿ ಸಂಸ್ಥೆ ಯಾವುದಂತಂದ್ರೆ option A, Manipal Academy of Higher Education. Question number nineteen, National Assessment and Accreditation Council N A C is headquartered in. ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತಾ ಮಂಡಳಿ ಪ್ರಧಾನ ಕಚೇರಿ ಎಲ್ಲಿದೆ ಅಂತಂದ್ರೆ option D, Bengaluru is the right answer. So the National Assessment and Accreditation Council, it is going to assess and accredit the higher education institutions uh, in India. So it is an autonomous body and it was funded by the U G C. The headquarters is in Bangalore. Question number twenty, in which of the following year National Commission for Minorities uh, National Commission for Minorities Educational Institution N C M I was set up? So ಯಾವ ವರ್ಷದಲ್ಲಿ ಈ ಒಂದು National Commission for Minorities Educational Institution ಸ್ಥಾಪನೆ ಆಯಿತು ಅಂತಂದರೆ the right answer is option C, two thousand four.
So the National Commission for Minority Educational Institutions, it was established as welfare of the religious minorities mentioned in the National Common Minimum Program, and it was established in November two thousand four. Question number twenty-one, which of the following percentage figures was recommended by Kothari Commission and national policy that should be spent on education? ಈ ಕೆಳಗಿನ ಯಾವ ಶೇಕಡಾವಾರು ಅಂಕಿಅಂಶಗಳನ್ನ ಕೋಠಾರಿ ಆಯೋಗ ಮತ್ತು ರಾಷ್ಟ್ರೀಯ ನೀತಿ ಎರಡರಿಂದಲೂ ಶಿಫಾರಸು ಮಾಡಲಾಗಿದ್ದು ಅದನ್ನ ಶಿಕ್ಷಣಕ್ಕಾಗಿ ಖರ್ಚು ಮಾಡಬೇಕು? Yes, here the right answer is option C, six percent of gross domestic product. ಒಟ್ಟು ದೇಶೀಯ ಉತ್ಪನ್ನದ ಆರು ಪರ್ಸೆಂಟ್ ಹಣವನ್ನು ನಾವು ಶಿಕ್ಷಣದ ಮೇಲೆ ಖರ್ಚು ಮಾಡಬೇಕು. Question number twenty-two, who among the following was the first education minister of independent India? ಸ್ವತಂತ್ರ ಭಾರತದ ಮೊದಲ ಶಿಕ್ಷಣ ಮಂತ್ರಿ ಯಾರು? Option A Abul Kalam Azad, option B Sardar Vallabhbhai Patel, option C S Radhakrishnan, option D none of the above. Yes, here the right answer is option A Abul Kalam Azad. So National Education Day, November eleventh, as an annual observance in India to commemorate the birth anniversary of Maulana Abul Kalam Azad. He was the first education minister of independent India. Question number twenty-three, the idea of four pillars of education was suggested by. ಶಿಕ್ಷಣದ ನಾಲ್ಕು ಸ್ತಂಭಗಳ ಕಲ್ಪನೆಯನ್ನ ಸೂಚಿಸಿದವರು ಯಾರು? Option A UNICEF, option B U G C, option D option C N C T E, option D UNESCO. Yes, here the right answer is option D, UNESCO is the right answer. So the, the four pillars of education are learning to know, learning to do, learning to live, learning to live together and learning to be. So these are given by UNESCO. Question number twenty-four, which of the following agency put forward the concept of proactive university? So ಈ ಒಂದು ಪೂರ್ವಭಾವಿ ವಿಶ್ವವಿದ್ಯಾಲಯ ಅಥವಾ ಪ್ರೋಆಕ್ಟಿವ್ ಯೂನಿವರ್ಸಿಟಿ ಎಂಬ ಕರಿಪಲ್ ಪರಿಕಲ್ಪನೆಯನ್ನ ನೀಡಿದವರು ಯಾರು? Yes, the right answer is option B, UNESCO. So Unite UNESCO stands for United Nations Educational, Scientific and Cultural Organization. Question number twenty-five, CHEER stands for. So the right answer is option A. CHEER stands for Children Enrichment Education Through Radio. So CHEER, it was meant for preschool children of socially deprived classes studying in Anganwadis in the age group of three to six years. It was carried out in four states: Andhra Pradesh, Orissa, Haryana and Uttar Pradesh.
Question number twenty-six, which of the following is regarded as the first policy measure regarding higher education in India? ಭಾರತದಲ್ಲಿ ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಮೊದಲ ನೀತಿ ಕ್ರಮ ಎಂದು ಪರಿಗಣಿಸಲಾಗಿದೆ? The right answer is option A, Wood's Dispatch. So when in eighteen fifty-four he sent a dispatch to Lord Dalhousie, then the Governor General of India, Wood suggested that primary schools must adopt vernacular languages, high school must adopt Anglo-vernacular languages, and college level English should be the medium of education. So this comes under the Wood's Dispatch. ಅದರ ಜೊತೆಗೆ ಇದು ಮೊದಲ ನೀತಿ ಕ್ರಮ ಆಗಿತ್ತು ಹೈಯರ್ ಎಜುಕೇಶನ್ ಸಿಸ್ಟಮ್ಗೆ ಸಂಬಂಧಿಸಿದಂತೆ. Question number twenty-seven, a committee was set up in nineteen ninety to review N P E nineteen eighty-six. Its report titled Towards an Enlightened and Humanist Society stated that system of higher education encourages memorization of facts and uh, regu-, uh, and ra-, rather than the creativity. The head of the committee was option A, Acharya Ramamurthy. Question number twenty-eight, in which year was the Association of Indian Universities originally set up? So A I U, Association of Indian Universities, ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? The right answer is option A, nineteen twenty-five. So Association of Indian University, it was set up in the year nineteen twenty-five. It is affiliated to Lovely Professional University. Question number twenty-nine, where is India's first transgender university going to start? ಭಾರತದ ಮೊದಲ ಟ್ರಾನ್ಸ್ಜೆಂಡರ್ ವಿಶ್ವವಿದ್ಯಾಲಯ ಎಲ್ಲಿ ಆರಂಭವಾಗಿದೆ ಅಂತಂತಂದ್ರೆ option A, Uttar Pradesh. So India's first university ex- exclusively for transgender people to facilitate education for the community from class one to post graduation. It was set up in Uttar Pradesh's Kushinagar district. Question number thirty, Dash was the first ad hoc commission set up in India for the modernization and standardization of education. Dash ಶಿಕ್ಷಣದ ಆಧುನೀಕರಣ ಮತ್ತು ಪ್ರಮಾಣೀಕರಣಕ್ಕಾಗಿ ಭಾರತದಲ್ಲಿ ಸ್ಥಾಪಿಸಲಾದ ಮೊದಲ ತಾತ್ಕಾಲಿಕ ಆಯೋಗವಾಗಿದೆ. Yes, the right answer is option D, Kothari Commission. So National Education Commission, popularly known as the Kothari Commission, it was an ad hoc commission set up by Government of India to examine all aspects of educational sector in India. It was formed in nineteen sixty-four. The chairman was Daulat Singh Kothari.
Question number thirty one, according to National Education on Policy N P two thousand twenty, the Union Cabinet has approved the remaining of renaming of which ministry as the Ministry of Education. National Education Policy two thousand twenty ಪ್ರಕಾರ ಯಾವ ಸಚಿವಾಲಯವನ್ನ ಶಿಕ್ಷಣ ಸಚಿವಾಲಯ ಅಂತ ಪುನರ್ನಾಮಕರಣ ಮಾಡಲಾಯಿತು? ನಮಗೆಲ್ಲ ಗೊತ್ತಿದೆ. ಸೊ ಈ ಒಂದು M H R D, Ministry of Human Resource Development, ಇದನ್ನ ಮಿನಿಸ್ಟ್ರಿ ಆಫ್ ಎಜುಕೇಶನ್ ಆಗಿ ಬದಲಾವಣೆ ಮಾಡಲಾಗಿದೆ. So option C is the right answer. Question number thirty two, the major concept underlying distance education is. ದೂರ ಶಿಕ್ಷಣದ ಆಧಾರವಾಗಿರುವ ಪ್ರಮುಖ ಪರಿಕಲ್ಪನೆ. Option A continuing education, option B simplicity, option C cost effectiveness, option D objectivity. The right answer is option A continuing education, ಮುಂದುವರಿದ ಶಿಕ್ಷಣ. Question number thirty three, after how many years National Education on Policy reformed? ಎಷ್ಟು ವರ್ಷಗಳ ನಂತರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಸುಧಾರಣೆ ಮಾಡಲಾಗಿದೆ ಅಂತಂದ್ರೆ option B thirty four. Question number thirty four, which of the following is non conventional learning program in higher education? ಕೆಳಗಿನವುಗಳಲ್ಲಿ ಉನ್ನತ ಶಿಕ್ಷಣದಲ್ಲಿ ಸಾಂಪ್ರದಾಯಿಕವಲ್ಲದ ಕಲಿಕೆಯ ಕಾರ್ಯಕ್ರಮ ಯಾವುದು ಅಂತಂದ್ರೆ ಆಪ್ಷನ್ ಎ ಸ್ವಯಂ. ಸ್ವಯಂ ಇದು ಒಂದು ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸ್ ಆಗಿದೆ and it it was started by Ministry of Education, so under Digital India, to give uh, pre-entry to web courses covering advanced education, high school and skill sector courses. It was launched in two thousand seventeen. Question number thirty-five, Global Initiative of Academic Networks has been launched by Government of India in order to. So Global Initiative of Academic Networks ಅನ್ನ ಭಾರತ ಸರ್ಕಾರ ಯಾವುದಕ್ಕಾಗಿ ಆರಂಭಿಸಿದೆ ಅಂತಂದ್ರೆ option C is correct, to encourage scholars engagement with their counterpart in India. ಭಾರತದಲ್ಲಿ ಜಾಗತಿಕ ವಿದ್ವಾಂಸರು ತಮ್ಮ ಪ್ರತಿ ಭಾಗದೊಂದಿಗೆ ತೊಡಗಿಕೊಳ್ಳಲು ಪ್ರೋತ್ಸಾಹಿಸುವುದು. Question number thirty six, National Knowledge Commission was headed by. The right answer is option C, Sam Pitroda. National Knowledge Commission, it was Indian think tank charged with considering possible policies that might sharpen India's comparative advantage in the knowledge intensive service sectors. Its it was constituted on thirteenth June two thousand five by Prime Minister Manmohan Singh. The objectives is uh, enable the development of vibrant knowledge based society. Headquarters is in New Delhi. Question number thirty-seven. The University of Vallabhi was important center for dash learning. So Vallabhi ವಿಶ್ವವಿದ್ಯಾಲಯ ಡ್ಯಾಶ್ ಕಲಿಕೆಗೆ ಪ್ರಮುಖ ಕೇಂದ್ರವಾಗಿತ್ತು. The right answer is option C, Buddhist.
Question number thirty-eight, the main aim of faculty recharge scheme of U G C was. U G C faculty recharge ಯೋಜನೆಯ ಮುಖ್ಯ ಗುರಿ ಏನು ಅಂತಂದ್ರೆ option A, address the shortage of faculty in higher education institutions. So ಇದರ ಒಂದು ಮುಖ್ಯ ಉದ್ದೇಶ ಉನ್ನತ ಶಿಕ್ಷಣ ಸಂಸ್ಥೆಯಲ್ಲಿ ಈ ಒಂದು ಲೆಕ್ಚರರ್ಸ್ ಅಧ್ಯಾಪಕರ ಕೊರತೆಯನ್ನು ನೀಗಿಸುವುದು. Question number thirty-nine, which of the following is an online storehouse of all academic awards like certificates, diplomas, degrees, mark sheets? ಪ್ರಮಾಣ ಪತ್ರಗಳು, ಡಿಪ್ಲೊಮಾ, ಡಿಗ್ರಿಗಳು, ಮಾರ್ಕ್ಶೀಟ್ಗಳು ಮುಂತಾದ ಎಲ್ಲ ಶೈಕ್ಷಣಿಕ ಪ್ರಶಸ್ತಿಗಳ ಆನ್ಲೈನ್ ಸ್ಟೋರ್ ಸ್ಟೋರ್ ಹೌಸ್ ಅಂತ ಯಾವುದನ್ನ ಕರಿತಾ ಇದ್ದೀವಿ ಅಂತಂದ್ರೆ option D, National Academic Depository. So Union Cabinet has approved establishing a digital depository of academic awards to be known as National Academic Depository. The vision of National Academic Depository is born out of on an initiative to provide an online storehouse of all academic awards. It is twenty-four into seven online store for uh, certificates, diplomas, degrees, mark sheets. Question number forty. The introduction of MOOC is in open and distance learning program is justified because of. The right answer is option C, accessibility considerations. ಮುಕ್ತ ಮತ್ತು ದೂರ ಶಿಕ್ಷಣ ಕಾರ್ಯಕ್ರಮದಲ್ಲಿ ಮೂಕ್ ಪರಿಚಯವನ್ನ ಸಮರ್ಥಿಸುವುದು ಯಾವುದರ ಆಧಾರದ ಮೇಲೆ ಅಂತಂದ್ರೆ ಪ್ರವೇಶಿಸುವಿಕೆಯ ಪರಿಗಣನೆಯ ಆಧಾರದ ಮೇಲೆ. Question number forty-one, Center for Cellular and Molecular Biology is located in. So ಈ ಒಂದು ಸೆಲ್ಯುಲರ್ ಅಂಡ್ ಆಣ್ವಿಕ ಜೀವಶಾಸ್ತ್ರ ಕೇಂದ್ರ ಹೈದರಾಬಾದ್ನಲ್ಲಿದೆ. It is located at Hyderabad. The Center for Cellular and Molecular Biology, it is an Indian fundamental life science research establishment located in Hyderabad. Question number forty-two, Mahatma Gandhi Antarrashtriya Hindi Vishwavidyalaya is located at. The right answer is option D, Wardha. Question number forty-three, according to Vision Paper twelfth five-year plan, the targeted staff strength envisaged for social sciences, humanities, management and arts subjects in higher education courses is. ಹನ್ನೆರಡನೇ ಪಂಚವಾರ್ಷಿಕ ಯೋಜನೆಯ ವಿಷನ್ ಪೇಪರ್ನ ಪ್ರಕಾರ ಉನ್ನತ ಶಿಕ್ಷಣ ಕೋರ್ಸ್ಗಳಲ್ಲಿ ಸಮಾಜ ವಿಜ್ಞಾನ, ಮಾನವಿಕ, ನಿರ್ವಹಣೆ ಮತ್ತು ಕಲಾ ವಿಷಯಗಳಿಗೆ ಉದ್ದೇಶಿಸಲಾದ ಸಿಬ್ಬಂದಿಯ ಸಾಮರ್ಥ್ಯ option B one is to fifteen, ಅಂದರೆ ಹದಿನೈದು ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕರು. Question number forty-four, Distance Education Council set up the Arjun Singh Center for Distance and Open Learning in the year two thousand two in. The right answer is option A, Jamia Millia Islamia University.
Question number forty-five, the first inter university center which was established by U G C nineteen eighty-four is. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಯು ಜಿ ಸಿ ಸ್ಥಾಪಿಸಿದ ಮೊದಲ ಅಂತರ್ ವಿಶ್ವವಿದ್ಯಾಲಯ ಕೇಂದ್ರ ಅಂದ್ರೆ option C, inter university accelerator centre. ಇದನ್ನ ನ್ಯೂಕ್ಲಿಯರ್ ಸೈನ್ಸ್ ಸೆಂಟರ್ ಅಂತ ಕೂಡ ಕರಿತೀವಿ. Question number forty-six, who have signed M O U for recognition of teacher education in special education program in India? ಭಾರತದಲ್ಲಿ ವಿಶೇಷ ಶಿಕ್ಷಣ ಕಾರ್ಯಕ್ರಮದಲ್ಲಿ ಶಿಕ್ಷಕರ ಶಿಕ್ಷಣ ಗುಣ ಶಿಕ್ಷಣವನ್ನು ಗುರುತಿಸಲು ಯಾರು ಎಂ ಒ ಯುಗೆ ಸಹಿ ಹಾಕಿದ್ದಾರೆ ಅಂತಂದ್ರೆ option D, R C I and N C T E. R C I means Rehabilitation Council of India, N C T E National Council for Teacher Education. Question number forty-seven, in which year was the Association of uh, Indian Universities originally set up? nineteen twenty-five. Question number forty-eight, uh, National Youth Day observed across India on twelfth January commemorate the birth anniversary of which famous Indian personality? ಜನವರಿ ಹನ್ನೆರಡರಂದು ಭಾರತದಾದ್ಯಂತ ರಾಷ್ಟ್ರೀಯ ಯುವ ದಿನವನ್ನು ಆಚರಿಸಲಾಗುತ್ತೆ. ಇದು ಯಾರ ಯಾವ ಪ್ರಸಿದ್ಧ ಭಾರತೀಯ ವ್ಯಕ್ತಿತ್ವದ ಜನ್ಮ ವಾರ್ಷಿಕೋತ್ಸವವನ್ನು ನೆನಪಿಸ್ತಾ ಇದೆ ಅಂತಂದ್ರೆ option B, Swami Vivekanand. So National Youth Day, it is celebrated on twelfth January, being the birthday of Swami Vivekanand. Question number forty-nine, name of the research station on Antarctic set up by India is. Bharat ಸ್ಥಾಪಿಸಿದ ಅಂಟಾರ್ಕ್ಟಿಕ್ ಸಂಶೋಧನಾ ಕೇಂದ್ರದ ಹೆಸರು? Option A, Dakshina Gangotri. Question number fifty, in which year was the N B A set up? N B A ಅನ್ನ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು ಅಂದ್ರೆ option B, nineteen ninety four. Okay friends, this is about our today session. ಅದೇ ರೀತಿ K SET two thousand twenty four paper one revision ಕೋರ್ಸ್ನಲ್ಲಿ ನಿಮಗೆ theory lectures, M C Q lectures, mock test, P Y Qs ಮತ್ತು ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ನೀಡ್ತಾ ಇದೀವಿ ಕೇವಲ ಫಿಫ್ಟೀನ್ ಹಂಡ್ರೆಡ್ ರುಪೀಸ್ನಲ್ಲಿ. ಸೊ ಅದೇ ರೀತಿ ಪೇಪರ್ ಟೂಗಾಗಿ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ನೀಡ್ತಾ ಇದ್ದೀವಿ. ಸೊ ಇದಕ್ಕೆ ನೀವು Global Online Kannada ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು ಅಥವಾ ವಾಟ್ಸಪ್ ನಂಬರ್ ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿನೂ ಜಾಯ್ನ್ ಆಗ್ಬೋದು. ಎಸ್, ಅದೇ ರೀತಿ ಹೆಚ್ಚಿನ ಮಾಹಿತಿಗೆ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಸೇರ್ಕೊಳ್ಳಿ. Yes, I wish all the best to all. Thank you.